ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುರಿಗಾಹಿಗಳಿಗೆ ಅನ್ಯಾಯ, ಸರ್ಕಾರದ ಆದೇಶವನ್ನ ಹಿಂಪಡೆಯಲು ಆಗ್ರಹ. ಕುಂದಗೋಳ ಕುರಿಗಾಗಿ ಮತ್ತು ಜಾನುವಾರುಗಳಿಗೆ ಅರಣ್ಯದಲ್ಲಿ ಮೀಸಲು ಅವಕಾಶ ಮಾಡಿಕೊಡಬೇಕು. ರಾಜ್ಯ ಸರ್ಕಾರ ಮಾಡಿರುವ ಆದೇಶವನ್ನ ಹಿಂಪಡೆಯಬೇಕು. ಅರಣ್ಯ ಸಚಿವರು ಆದ ಈಶ್ವರ್ ಖಂಡ್ರೆ ಅವರು ಹೊರಡಿಸಿರುವ ಆದೇಶವನ್ನ ಹಿಂಪಡೆಯಬೇಕು ಅಂತ ಕುಂದಗೋಳ ಪಟ್ಟಣದ ಗಾಳಿ ಮರಿಯಮ್ಮ ಗುಡಿಯಿಂದ ತಹಸೀಲ್ದಾರ್ ಕಚೇರಿವರೆಗೆ ಕುರಿ ಮೇಕೆಗಳೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ರವಿರಾಜ್ ಕಂಬಳಿ ಇವರ ನೇತೃತ್ವದಲ್ಲಿ ಕುರಿಗಳೊಂದಿಗೆ ತಹಸೀಲ್ದಾರ್ ಕಚೇರಿಗೆ ತೆರಳಿ ತಾಲೂಕು ರತ್ನ ಭಾರತ ರೈತ ಸಮಾಜದ ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರು ಮಾತನಾಡಿ, ಕುರಿ ಮೇಕೆ ದನಗಳನ್ನ ಅರಣ್ಯದಲ್ಲಿ ಮೇಯಿಸುವುದನ್ನ ನಿಷೇಧಿಸಿದ ಗಂಡನೆ ಈಗ ಕುರಿ ಮೇಕೆಗಳಿಂದ ರೈತರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲಕರವಿದೆ. ನಮ್ಮ ಜಮೀನಿನಲ್ಲಿ ಕುರಿಗಳನ್ನ ರಾತ್ರಿ ಹೊತ್ತು ನಿಲ್ಲಿಸಿ ಅವುಗಳನ್ನ ತಿಕ್ಕಿ ಉಕ್ಕಿಗಳಿಂದ ಭೂಮಿ ಫಲವತ್ತತೆ ಕಾಣುತ್ತೆ. ಇವುಗಳನ್ನ ಅರಣ್ಯದಲ್ಲಿ ಮೇಯಲು ಅವಕಾಶ ಮಾಡಿಕೊಡ್ತಿದ್ರೆ ಇದರಿಂದ ರೈತರಿಗೂ ತೊಂದರೆಯಾಗುತ್ತೆ. ಅವುಗಳಿಂದ ಅಲ್ಪ ಸ್ವಲ್ಪ ಬೆಳೆ ಕಾಣ್ತಾ ಇದ್ದೇವೆ. ತಮ್ಮ ರಾಜಕಾರಣಿಗಳು ಗುದ್ದಾಟದಿಂದ ಈಗ ರೈತರಿಗೆ ರಸಗೊಬ್ಬರ ಪೂರೈಸಿದ್ದು ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಮೇಕೆಗಳಿಗೆ ಮೇಲೂ ಅವಕಾಶ ಮಾಡಿಕೊಡ್ತಿದ್ರೆ ರೈತರಿಗೆ ತುಂಬಾ ಅನ್ಯಾಯವಾಗುತ್ತೆ ಅಂತ ಹೇಳಿದ್ರು. ರಾಜ್ಯಾಧ್ಯಕ್ಷ ಮಾಣಿಕ್ಯ ಚೆಲ್ಲೂರು ಮಾತನಾಡಿ, ಕೇಂದ್ರ ಸರ್ಕಾರ ಜಿಲ್ಲೆಯಲ್ಲಿ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಬೆಳೆ ವಿಮೆಯಲ್ಲಿ ಗದಗ ಜಿಲ್ಲೆಗೆ ನೂರಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು, ಧಾರವಾಡ ಜಿಲ್ಲೆಗೆ ಬರೀ ಇಪ್ಪತ್ಮೂರು ಕೋಟಿ ರೂಪಾಯಿ ಮಾಡಿದ್ದು ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡಿದೆ ಅಂತ ಹೇಳಿದ್ರು. ಸಿದ್ದಣ್ಣ ತೇಜ ರಾಜ್ಯ ಸಂಚಾಲಕರು ಮಾತನಾಡಿ, ಕುರಿಗಾಯಿಗಳ ಬಗ್ಗೆ ರಾಜ್ಯ ಸರ್ಕಾರ ಗಮನ ಹರಿಸಬೇಕು. ಅರಣ್ಯದಲ್ಲಿ ಒಬ್ಬರು ಇಬ್ಬರು ಮಾತ್ರ ಇರ್ತಾರೆ, ಅಂತವರಿಗೆ ಸರ್ಕಾರ ರಕ್ಷಣೆ ಕೊಡಬೇಕಾಗಿದೆ ಅಂತ ಹೇಳಿದ್ದಾರೆ. ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯಗಳಿಗೆ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಕಲ್ಲಪ್ಪ ಹಕ್ರುಣಿ, ಮಂಜುನಾಥ ಸಿಂಗಣ್ಣವರು ಸೇರಿ ವಿವಿಧ ರೈತಪರ ಸಂಘಟಕರು ಹಾಗೂ ಕುರಿಗಾಯಿಗಳು ಉಪಸ್ಥಿತರಿದ್ದರು.
ಒಂದು ನಾಲ್ಕು ಮಂದಿ ನಾನು ಅನ್ನ ಹಾಕ್ತೀನಿ ಅವಾಗ. ಅಂತ ಸಂದರ್ಭದಾಗ ಇಂಥ ಕುರಿಗಾರಿಗೆ ಈ ತರ ಅನ್ಯಾಯ ಮಾಡಿದ್ರಂದ್ರ ಅಂತ ಸರ್ಕಾರ ಇದ್ರ ಎಷ್ಟು ಸತ್ರ ಎಷ್ಟು. ಆ ಈಗ ನಾವು ರೈತರ ಏನ್ ಬೆಳಿತೇವೆ ಅನ್ನೋದನ್ನ ನೋಡ್ತಾರ ಅವ್ರು ದಿನ. ನಾವು ಟಿವಿ ಒಳಗೆ ಬರ್ತಾವ, ಪೇಪರ್ನೊಳಗೆ ಬರ್ತಾವ, ಎಲ್ಲಾ ಬರ್ತಾವ ರೈತರಿಗೆ ಎಷ್ಟು ಅನ್ಯಾಯ ಆಗೈತೆ ಅನ್ನೋದು. ಗೊಬ್ಬರ ಕೊಡೋಲ್ರ ಅವ್ರ. ಈ ಕುರಿನೂ ಮಾ ಎಲ್ಲ ಕುರಿನೂ ಸರ್ವನಾಶ ಆಗ್ಬಿಡ್ತಾರಂದ್ರ ನಾವು ಭೂಮಿಗೆ ಏನ್ ಹಾಕುದು, ನಾವ್ ಏನ್ ಬೆಳೆಯುದು? ಮತ್ ಇವ್ರ ಏನ್ ಹೇಳ್ತಾರ, ಸಾವಯವ ಸಾವಯವ ಅಂತ ಕಾಯ್ತಾರ ಇವ್ರ. ಸಾವಯವ ಮಾಡ್ಬೇಕಂದ್ರ ನಮ್ಗೆ ಕುರಿ ಬೇಕ. ಕುರಿ ಹಿಕ್ಕಿ ಅವು ಉಚ್ಚಿ ಹೋದಂತ ಇದ್ರ ಭೂಮಿ ಫಲವತ್ತತೆ ಆಕತಿ. ಇಲ್ಲ ಅಂತಂದ್ರೆ ಭೂಮಿ ಫಲವತ್ತತೆ ಆಗಲ್ಲ. ಮತ್ತೆ ಇವನ್ನ ಕಳ್ಕೊಂಡು ಕುಂತ್ರ ಮುಂದೆ ನಾವು ರೈತರು ಏನ್ ಬೆಳೆದು? ಇವ್ರು ರೈತರಿಗೆ ಗೊಬ್ಬರ ಕೊಡೋದಾಗಲ್ಲ ಇವ್ರಿಗೆ. ಅವ್ರ ಮ್ಯಾಲ ಇವ್ರು ಹೇಳ್ತಾರೆ, ಇವ್ರ ಮ್ಯಾಲ ಅವ್ರು ಹೇಳ್ತಾರೆ. ದಿನ ಇದೆ ಟಿವಿ ಮಾಧ್ಯಮದಾಗ ದಿನ ಇದೇ ಬರತ್ತೆ. ಅವ್ರ ಮ್ಯಾಲ ಇವ್ರು ಹೇಳೋದು, ಇವ್ರ ಮ್ಯಾಲ ಅವ್ರು ಹೇಳೋದು. ಒಟ್ಟು ಕಾಲ ಹರಣ ಮಾಡ್ಕೊಂತ ದೂಡ್ಕೊಂತ ಹೊಂಟು ಬಿಡೋದು. ಅವಾಗ ರೈತ ಸತ್ತು ಹೋಗ್ತಾನೆ. ಈಗ ಅವ್ ಕುರಿನೂ ಇದ್ದಷ್ಟು ಕುರಿ ಕುರುಬ್ರೆಲ್ಲರೂ ನೀವು ಕುರಿ ಮಾರಿದ್ರಂದ್ರ ನಾವೇನ್ ಬೆಳೀನು? ನಮಗ್ ಹೇಳ್ತಾರ ಅವ್ರ, ನೀವು ಸಾವಯವ ಬೆಳೆ ಮಾಡ್ರಿ, ಅದನ್ನ ಮಾಡ್ರಿ, ಕುರಿ ಸಾಕಾಣಿಕೆ ಮಾಡ್ರಿ. ಕುರಿ ಸಾಕಾಣಿಕೆ ಮಾಡಿ ಕುರಿ ಎಲ್ಲಿ ಮೇಯ್ಸೋದು? ಏನೋ ಅಡ್ಡಾಡ್ಲಿಲ್ಲ ಅಂತ ಮನೆ ಹಾಕೊಂಡು ಕುಂದ್ರದ ಅವ್ನು ದಡ್ಡಿ ಹಾಕೊಂಡು ಹೊರಗೆ ಹೋಗ್ಬೇಕು, ಮೇಯ್ಬೇಕು ಅಂತದನ್ನ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರು ಈ ಮೂಲಕ ನಾನು ಒತ್ತಾಯ ಮಾಡ್ಕೋದೇನಂತಂದ್ರೆ.
ಅಂದ್ರೆ ಇದನ್ನ ನೀವು ಆದೇಶ ಮಾಡಿದ್ದನ್ನ ತಕ್ಷಣ ಹಿಂದಕ್ಕೆ ತಕೊಂಡು ಕುರುಬರಿಗೆ ಆಗ್ಲಿ ದನ ಕರಗಳ ಮೇಸುವರಿಗೆ ಆಗಲಿ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ.
ಹೋಗೋಣ ಕಾಲೇಜ್ ಹಾಕೋದು.
ಇವತ್ತು ಏನು ಹೋರಾಟವನ್ನ
ಹಾಸ್ಟೆಲ್ ಏನೋ ಸ್ಟಾರ್ಟ್ ಆಗಿಲ್ಲಮ್ಮ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ಏನು ಹೋರಾಟವನ್ನು ಹಮ್ಮಿಕೊಂಡಿದ್ವಿ, ಅದಕ್ಕೆ ನಮ್ಮ ಕನ್ನಡ ಪರ ಹೋರಾಟಗಾರರಾದಂಥ ಕಲ್ಲಪ್ಪ ಹರ್ಕುಣಿಯವರು ಬೆಂಬಲ ಕೊಟ್ಟಿದ್ದಾರೆ.
ಹೇಳ್ತೀನಮ್ಮ, ಹೇಳ್ತೀನಿ. ಗೊತ್ತಿಲ್ಲಮ್ಮ, ಇನ್ನೂ ಹೇಳ್ತೀನಿ ನಿಮ್ಗೆ ಚಲೋ ಅದಂದ್ರೆ. ಹಾಂ.
ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಮಾಣಿಕ್ಯ ಚಿಲ್ಲೂರ ಸಹೋದರಿಯವರು ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಬಸವರಾಜ ಯೋಗಪ್ಪನವರು ಸಹ ಅವರು ಬೆಂಬಲ ಕೊಟ್ಟಿದ್ದಾರೆ. ಈ ಒಂದು ಹೋರಾಟಕ್ಕೆ ನಮ್ಮ ಕುರಿಗಾಯಿಗಳು, ರೈತರು ಎಲ್ಲರೂ ಬಂದು ಭಾಗವಹಿಸಿ ಒಂದು ಶಾಂತತೆಯನ್ನು ಕಾಪಾಡಿದ್ದೀರಿ. ಮತ್ತ ಈ ನಮ್ಮ ಹೋರಾಟಕ್ಕೆ ಒಂದು ಸೂಕ್ತ ರಕ್ಷಣೆ ಕೊಟ್ಟು ಒಂದು ಒಂದು ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟುವಂತ ವ್ಯವಸ್ಥೆಯನ್ನ ಮಾಡಿದಂತ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಮತ್ತು ಹಿರಿಯ ಅಧಿಕಾರಿಗಳಿಗೆ ನಾವು ರೈತರ ಸಂಘದ ವತಿಯಿಂದ ಅವರಿಗೆ ಒಂದು, ಆಮೇಲೆ ಎರಡನೇದು ಏನಪ್ಪಾ ಅಂದ್ರೆ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿಯವರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇಲ್ಲಿಗೆ ನಮ್ಮ ಒಂದು ಪ್ರತಿಭಟನಾ ಚಳವಳಿ ಏನಿದೆ ಅಲ್ಲ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಎಲ್ಲರೂ ಶಾಂತತೆಯನ್ನು ಕಾಪಾಡಿಕೊಂಡು ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ಬೇಕೆಂದು ವಿನಂತಿಸ್ತೇವೆ.
ಇದೇ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದಲ್ಲಿ ಆಕೆ ಸಹೋದರಿ ಲಲಿತಾ ಸುಡಗಾರನ ಒಬ್ಬ ಹೆಣ್ಮಗಳಿಗೆ ಮೈಕ್ರೋ ಫೈನಾನ್ಸ್ ಕಾಟ ತಾಳ ಅಂತಕ್ಕಂಥ ನೀನು ಬಂದ ತಹಸೀಲ್ದಾರ್ ಮನವಿ ಕೊಟ್ಟರು. ಆದ್ರ ತಹಸೀಲ್ದಾರ್ ಟೇಬಲ್ ಮೇಲೆ ಏನ ಏನು ಕಾಗದ ಪತ್ರ ಇರ್ತಾವೋ ಅವು ಅಲ್ಲೇ ಇರ್ತಾವೋ, ಅದು ಪಾಲನೆ ಆಗ್ತಾ ಇಲ್ಲ. ಅದನ್ನ ಪಾಲನೆ ಮಾಡ್ರಿ, ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡ್ರಿ, ಅವ್ರ ಮೇಲೆ ಕ್ರಮ ತಗೊಳ್ರಿ. ರೈತ ಆತ್ಮಹತ್ಯೆಗಳು, ಮಹಿಳಾ ಆತ್ಮಹತ್ಯೆಗಳು, ದೌರ್ಜನ್ಯಗಳು ಇವು ತಡೆಗಟ್ಟಕ್ಕೆ ಸಾಧ್ಯ. ಕೇವಲ ಟೇಬಲ್ಗೆ ಮನವಿ ತಗೊಳ್ಳೋದು, ಅದನ್ನ ಇಡುವಂತ ಕೆಲಸ ಮಾಡಬೇಡ್ರಿ.
ಹಾಂ, ತೊಗೊಂಡು ತೊಗೊಂಡು.
ಈ ಒಂದು ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ತಾ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತೇವೆ. ಆದಷ್ಟು ನೀವೇನು ಸುಗ್ರೀವಾಜ್ಞೆ ಹೊರಡಿಸೇವಿ, ಅದು ಕೇವಲ ಪತ್ರದಲ್ಲಿ ಐತಿ, ಅದು ಜಾರಿಯಾಗಿಲ್ಲ, ಅದು ಅನುಷ್ಠಾನ ಆಗಬೇಕು. ಆಮೇಲೆ ಇನ್ನೊಂದು ಎರಡನೇದು ಏನಪ್ಪಾ ಅಂತಂದ್ರೆ ಕುರಿಗಾಯಿಗಳ ಮತ್ತು ರೈತರ ದೌರ್ಜನ್ಯ ಕಾಯ್ದೆ ಅನುಷ್ಠಾನ ಆಗ್ಲಿ ಅಂತೇಳಿ ಬಜೆಟ್ ನೊಳಗ ಮಂಡನೆ ಮಾಡ್ರಿ. ಅದು ಇನ್ನು ಇದುವರೆಗೆ ಪಾಲನೆ ಬಂದಿಲ್ಲ, ಅದು ಪಾಲನೆ ಆಗ್ಬೇಕು. ಮತ್ತೇನಪ್ಪಾ ಅಂತಂದ್ರ ನಮ್ಮ ರೈತರ ಸಾಲ ಮನ್ನಾ ಆಗ್ಬೇಕು. ಇದು ನಮ್ಮ ಸಾಲ ಅಲ್ಲ, ನಾವು ಎಲ್ಲೇ ಒಂದ್ ಕಡೆ ಭೂಮಿಗೆ ತಂದ ಹಾಕೀವಿ, ಕೈಗಡ ತಂದೀವಿ, ಬ್ಯಾಂಕ್ನಾಗ ತಂದೀವಿ, ಏನೋ ತಂದೀವಿ, ಆದ್ರ ಭೂಮಿ ಹಾಕಿವಿ, ಭೂಮಿ ಒಳಗ ಇಳುವರಿ ಕೊಟ್ಟಿಲ್ಲ, ಬೆಳೆ ಬಂದಿಲ್ಲ ಅಂತಂದ್ರೆ ಸರ್ಕಾರದ ಭೂಮಿ ನಿಮ್ಮದ ನೂರ್ ಫೂಟ್ ಒಳಗ ಹೋದ್ರೆ ಅಲ್ಲಿ ಏನ್ ಸಿಗ್ತಾವಲ್ಲ ಅದು ಸರ್ಕಾರದ, ಮ್ಯಾಗಿಂದ ಮಾತ್ರ ನಮಗ. ಅಂದ್ರೆ ತುಪ್ಪ ನಿಮಗ, ಮಣ್ಣು ನಮಗ. ಹಂಗಾಗಿ ನಾವೇನಪ್ಪಾ ಅಂತಂದ್ರ ಸರ್ಕಾರ ನಂಬಿ ನಾವೇನು ಹಾಕಿವಿ ಬೀಜ ಗೊಬ್ಬರಕ್ಕೆ ಬೆಂಬ ಸರಿಯಾದ ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಅದು ಕೊಡ್ಬೇಕು. ನೀವು ಕೊಟ್ರೆ ನಮಗ ಹೋರಾಟ, ನಮ್ದು ರೈತ ಬದುಕ್ತಾನ. ಹಾಗಾಗಿ ನಾವು ಬೆಳೆದಂತ ಬೆಳೆಗೆ ಯೋಗ್ಯ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ, ರೈತರ ಸಾಲ ಮನ್ನಾ ಮಾಡ್ರಿ, ಮಹಿಳಾ ಮತ್ತು ಸ್ತ್ರೀ ಶಕ್ತಿ ಸಾಲ ಮನ್ನಾ ಮಾಡ್ಬೇಕು.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ಬರೋದಕ್ಕಿಂತ ಮುಂಚೆ ಐದು ಗ್ಯಾರಂಟಿ ಹೇಳೋದಕ್ಕಿಂತ ಮೊದ್ಲೇಕ ಫಸ್ಟ್ ಅವ್ರು ಹೇಳಿದ್ದ ಏನಪ್ಪಾ ಅಂತಂದ್ರೆ, ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ತೆಗೆದುಕೊಂಡಂತ ಸಾಲ, ಸ್ವಸಹಾಯ ಸಂಘ ಸಾಲವನ್ನ ನಾವು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಅದು ಸಾಲ ಮನ್ನಾ ಆಗಿಲ್ಲ, ಇವತ್ತಿನವರೆಗೆ ಸಾಲ ಮನ್ನಾ ಆಗಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಹೌದು, ಆ ಗ್ಯಾರಂಟಿ ಯಾವ್ದು? ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ ಗ್ಯಾರಂಟಿನ ಅದ? ನಿಮ್ಮ ತಾಯಿಗಳಿಗೆ, ತಂಗಿಗಳಿಗೆ, ಅಕ್ಕ ತಂಗಿಯರಿಗೆ ಮಾಡಿದಂತ ಗ್ಯಾರಂಟಿ ಯೋಜನೆ ಅಂತ ಹೇಳ್ತೀವಿ. ಆ ಗ್ಯಾರಂಟಿ ಯಾಕೆ ನೀವು ಪಾಲನೆ ಮಾಡ್ತಾ ಇಲ್ಲ? ಕೂಡಲೇ ಹಾಗೆ ಮೊದಲೇ ಏನು ನೀವು ಹೈಕಮಾಂಡ್ ಮನವೊಲಿಕೆಗೆ, ಪ್ರಿಯಾಂಕಾ ಗಾಂಧಿ ಮನವೊಲಿಕೆಗೆ ಆಗಿ ಹೇಳಿದಂತ ಹೇಳಿಕೆ ಏನೈತಲ್ಲ, ಅದು ಮೆಚ್ಚಿಸ್ಕೊಳ್ಳೋಕು ಅಥವಾ ಕರ್ನಾಟಕದಲ್ಲಿರ್ತಕ್ಕಂಥ ತಾಯಿಗಳ ವಿಷಾಪ ತಟ್ಕೊಳಕ್ಕೂ, ಹಾಗಾಗಿ ಆ ಗ್ಯಾರಂಟಿ ಏನ್ ಕೊಟ್ಟಿದ್ವಿ ಅದನ್ನ ಪಾಲನೆ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಬಂಧುಗಳು.